ಇನ್ನೇನು ರಜೆ ಸ್ಟಾರ್ಟ್ ಆಯಿತು, ಸ್ಕೂಲೆಲ್ಲ ರಜೆ, ಹಾಗಾಗಿ ಹೆಣ್ಮಕ್ಳು ಎಲ್ಲ ಊರಿಗೆ ಹೋಗ್ತಾ ಇರ್ತಾರೆ. ಹಾಗಾಗಿ ಈ ರೀತಿ ಚಟ್ನಿ ಪುಡಿ ಮಾಡಿ ಮನೇಲಿ ಇಟ್ಬಿಟ್ರೆ ಗಂಡ್ಮಕ್ಳು ಮನೆ ಅಂದರೆ ಆಫೀಸಿಂದ ಬಂದ ತಕ್ಷಣ ಕೆಲವೊಂದು ಸಲ ಅಡುಗೆ ಮಾಡ್ಕೊಳಕ್ಕಾಗಲ್ಲ ಅವರಿಗೆ ಅಲ್ವಾ. ಹಾಗಾಗಿ ಈ ರೀತಿಯಾಗಿ ಮಾಡಿಟ್ಬಿಟ್ಟು ಅವರು ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅವ್ರಿಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇದು ಶೇಂಗಾ. ನಾನು ಒಂದು ದೊಡ್ಡ ಬಟ್ಲಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಈಗ ಕಾದಿರೋ ಹಂಚಲ್ಲಿ ಶೇಂಗಾನ ಹಾಕ್ಕೊಂಡು ಒಂದು 5 ನಿಮಿಷ ನಾನು ನಿಧಾನಕ್ಕೆ ಹುರ್ಕೊಳ್ತೀನಿ. ಸುಮ್ಮನೆ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸುಮ್ಮನೆ ಕಪ್ಪು ಹುರಿದ್ಬಿಟ್ರೆ ಏನಾಗುತ್ತೆ, ರುಚಿ ಬರಲ್ಲ. ಹಾಗಾಗಿ ಶೇಂಗಾನ ಒಂದು ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೊಂಡ್ರೆ ಆ ಹುರಿಯುವಾಗ ಅದ್ರ ಘಮ ಬರುತ್ತೆ. ಆವಾಗ ಚಟ್ನಿ ಪುಡಿ ತುಂಬ ರುಚಿಯಾಗಿರುತ್ತೆ, ಘಮ ಘಮ ಅಂತ ಮನೆಯೆಲ್ಲ ವಾಸನೆ ಬರುತ್ತೆ ಅದ್ರ ಪರಿಮಳ. ಹಾಗಾಗಿ ನೋಡಿಕೊಂಡು ಒಂದು 5 ನಿಮಿಷ ಮಾತ್ರ ನಿಮಗೆ ಬೇಕು ಈ ಶೇಂಗಾ ಹುರಿಲಿಕ್ಕೆ. ಆದರೆ ಇದು ಶೇಂಗಾ ನೀವೇನಾದರೂ ಹುರಿದಿಟ್ಬಿಟ್ರೆ ಸಾಕು, 1 ನಿಮಿಷ ಸಾಕು ಅಂತ ಹೇಳ್ಬೋದು ಈ ಚಟ್ನಿ ಪುಡಿ ಮಾಡಲಿಕ್ಕೆ. ಕೆಲವೊಂದು ಸಲ ನಾವು ಈ ರೀತಿ ಮಾಡಿಟ್ಬಿಟ್ರೆ ಅಡುಗೆ ಮಾಡೋಕ್ಕೆ ಕೆಲವೊಂದು ಸಲ ಮನಸ್ಸಾಗ್ತಾ ಇರಲ್ಲ. ಆವಾಗ ಈ ಚಟ್ನಿ ಪುಡಿ ಇದ್ದರೆ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅಥವಾ ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ದೋಸೆಗೆ, ಮಸಾಲೆ ದೋಸೆ ಎಲ್ಲ ಮಾಡುವಾಗ ಈ ಚಟ್ನಿ ಪುಡಿನ ಹಾಕ್ಕೊಂಬಿಟ್ರೆ ಇನ್ನೂ ರುಚಿಯಾಗಿರುತ್ತೆ. ಇಡ್ಲಿ ಕೂಡ ಹಾಕ್ಕೋಬೋದು. ಇಡ್ಲಿಗೆ ಸ್ವಲ್ಪ ಈ ಚಟ್ನಿ ಪುಡಿನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ವಾವ್, ಸೂಪರಾಗಿರುತ್ತೆ. ಹಾಗಾಗಿ ಇದು ಎಲ್ಲದಕ್ಕೂ ಸೂಟ್ ಆಗುವಂತಹ ಚಟ್ನಿ ಪುಡಿ, ಮಿಸ್ ಮಾಡದೆ ನೀವು ಮಾಡಿ ನೋಡಿ. ಈ ರೀತಿಯಾಗಿ ನಾನು ಒಂದು 5 ನಿಮಿಷ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ, ಕಲರ್ ಈ ಥರ ಚೇಂಜ್ ಆಗಬೇಕು, ನಿಧಾನಕ್ಕೆ ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಈಗ ನಾನು ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ, ಅಂದರೆ ಬೇಗ ತಣ್ಣಗಾಗಲಿ ಅಂತ. ಸೊ ತಣ್ಣಗಾದ ನಂತರ ಸಿಪ್ಪೆ ಎಲ್ಲ ತೆಗಿಬೇಕಾಗತ್ತೆ. ಎಷ್ಟಾಗುತ್ತೋ ಅಷ್ಟು ತೆಗೀರಿ, ಎಲ್ಲ ಫುಲ್ ಕ್ಲೀನಾಗಿ ತೆಗಿಬೇಕಂತ ಏನಿಲ್ಲ. ನೋಡಿ, ಈ ರೀತಿಯಾಗಿ ನಾನು ಸಿಪ್ಪೆ ತೆಗೆದ್ಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಅರ್ಧ ಬಟ್ಲಷ್ಟು ನಾನು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಜೀರಿಗೆ, 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಆರೋಗ್ಯವಾಗಿರಲು, ರುಚಿ ಹೆಚ್ಚು ಮಾಡಲು ಒಂದು ಬಟ್ಲಷ್ಟು ನಾನು ಕರಿಬೇವಿನ ಎಲೆ, ಅಂದರೆ ಒಣಗಿಸ್ಬಿಟ್ಟು ತೊಳೆದು ಒಣಗಿಸ್ಬಿಟ್ಟು ಇಟ್ಟಿರುವಂತಹ ಈ ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕರಿಬೇವು ಇದ್ದರೆ ಸ್ವಲ್ಪ ಬಿಸಿ ಹಂಚಲ್ಲಿ ಸ್ವಲ್ಪ ಹುರ್ಕೊಳ್ಳಿ, ಅಂದರೆ ಹಸಿ ಅಂಶ ಇದ್ದರೆ ಏನಾಗುತ್ತೆ, ಹಾಳಾಗ್ಬಿಡುತ್ತೆ ಚಟ್ನಿ ಪುಡಿ. ಹಾಗಾಗಿ ಈ ರೀತಿಯಾಗಿ ಡ್ರೈ ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ರುಬ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಸೂಪರಾಗಿದೆ. ನೀವು ಇದನ್ನು ತಿಂತಾ ಇದ್ದರೆ ತಿಂತಾನೆ ಇರ್ತೀರ, ರುಚಿ ಮರೆಯೋದೇ ಇಲ್ಲ. ಈ ಚಟ್ನಿ ಪುಡಿ ಮುಂದೆ ಯಾವುದಿಲ್ಲ ಅಂತ ಹೇಳ್ಬೋದು, ಅಷ್ಟೊಂದು ರುಚಿಕರ. ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಜನ ಇದನ್ನು ಮಿಸ್ ಮಾಡದೆ ಮನೇಲಿ ಯಾವಾಗಲೂ ಸ್ಟೋರ್ ಮಾಡಿಟ್ಟೇ ಇರ್ತಾರೆ. ಹಾಗಾಗಿ ಇದು ತುಂಬ ಅವಶ್ಯಕತೆ ಇರುತ್ತೆ. ಕೆಲವೊಂದು ಸಲ ಅಡುಗೆ ಮಾಡದೇ ಇದ್ದಾಗ ಅಥವಾ ಬ್ಯಾಚುಲರು ಕೂಡ ತುಂಬ ಯೂಸ್ ಆಗುತ್ತೆ. ಈ ರೀತಿಯಾಗಿ ಮಾಡಿ ನೀವು ಏರ್ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಬಿಟ್ರೆ ನಿಮಗೆ ಕೆಲಸನೂ ಕಮ್ಮಿ ಆಗುತ್ತೆ, ಮತ್ತು ಊಟ ಕೆಲವೊಂದು ಸಲ ರುಚಿ ಹೆಚ್ಚು ಕೂಡ ಮಾಡುತ್ತೆ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ನಾನು ಒಂದು ಬಟ್ಲಲ್ಲಿ ತೆಗೆದಿಡ್ತಾ ಇದ್ದೀನಿ. ಒಂದು 5 ನಿಮಿಷದ ನಂತರ ಏರ್ಟೈಟ್ ಬಾಕ್ಸಲ್ಲಿ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿ ಇಡಿ, ತಿಂಗಳಗಟ್ಟಲೆ ಯೂಸ್ ಮಾಡ್ಬೋದು. ಹೇಗನ್ನಿಸ್ತು ಈ ರೆಸಿಪಿ? ಚೆನ್ನಾಗಿದೆ ಅಲ್ವಾ? ರುಚಿ ಕೂಡ ಚೆನ್ನಾಗಿರುತ್ತೆ ಮತ್ತು ತುಂಬ ಸುಲಭವಾಗಿ ಮಾಡ್ಬೋದು. ಇದೇ ರೀತಿ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Bye, take care.